ವಿದ್ಯಾರ್ಥಿಗಳ ಕಿಚ್ಚು ಅನ್ನುವಂಥದ್ದು ಧಾರವಾಡದಲ್ಲಿ ಜೋರಾಗ್ತಾ ಇದೆ. ರಾಜ್ಯ ಸರ್ಕಾರದ ನೇಮಕಾತಿಯನ್ನ ಆಗ್ರಹಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಗೃಹ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ನೇಮಕಾತಿ ವಿಚಾರಕ್ಕೆ ವಯೋಮಿತಿಯನ್ನ ಹೆಚ್ಚಿಸಿ ಅಂತ ಆಕ್ರೋಶ ಅವರದು. ಅಖಿಲ karnataka ರಾಜ್ಯ ವಿದ್ಯಾರ್ಥಿಯ ಸಂಘಟನೆಯಿಂದ ಈ ಪ್ರತಿಭಟನೆಗೆ ಕರೆ ಕೊಡಲಾಗಿದೆ. ಕೆಲಸದ ನೇಮಕಾತಿಗೆ ವಯೋಮಿತಿಯನ್ನ ಹೆಚ್ಚಿಸಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಖಿಲ karnataka ರಾಜ್ಯ ವಿದ್ಯಾರ್ಥಿ ಸಂಘಟನೆ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದು, ಧಾರವಾಡದ ಶ್ರೀನಗರ ವೃತ್ತದಿಂದ ಬೃಹತ್ ರ್ಯಾಲಿ ಕೂಡ ನಡೆಸ್ತಾ ಇದ್ದಾರೆ. ಶೀಘ್ರದಲ್ಲೇ ನೇಮಕಾತಿ ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದು, ಬೃಹತ್ ರ್ಯಾಲಿಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಹುಬ್ಳಿ ಧಾರವಾಡ ರಸ್ತೆ ಸಂಚಾರ ಬಂದ್ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ವಿದ್ಯಾರ್ಥಿಗಳೆಲ್ಲರೂ ಕೂಡ ಅವರ ಭವಿಷ್ಯದ ಮುಂದಿನ ಭವಿಷ್ಯಕ್ಕೆ ಏನಾಗಬೇಕು, ವಯೋಮಿತಿ ಕೆಲಸಕ್ಕೆ ಯಾಕೆ ಹೆಚ್ಚಳ ಆಗಬೇಕು, ಏನು ಎತ್ತ ಕೆಲವೊಂದು ಸಮಸ್ಯೆಗಳನ್ನ ಮುಂದೆ ಇಟ್ಕೊಂಡು ಈ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಪ್ಪಲ್ಲ.